ವೀಕ್ಷಕರೇ ನಮಸ್ಕಾರ. Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ 10 ವರ್ಷಗಳಲ್ಲಿ ದರ್ಪ ದುರಹಂಕಾರದಲ್ಲಿ ಮೆರೆದರು, ದುರಾಡಳಿತ ಮಾಡಿದರು, ಬೇಕಾಬಿಟ್ಟಿ ತೀರ್ಮಾನಗಳನ್ನು ಕೂಡ ಮಾಡಿದರು, ಜನವಿರೋಧಿ ನೀತಿಗಳನ್ನು ಜಾರಿಗೆ ತಂದರು, ರಾಜಕೀಯ ಲಾಭಕ್ಕಾಗಿ ಜನರನ್ನ ವಿಭಜನೆ ಮಾಡಿದರು, ಅಲ್ಪಸಂಖ್ಯಾತರು ಬಹುಸಂಖ್ಯಾತರು ಅಂತ ಒಡೆದು ಆಳಿದ್ರು, ಕೋಮು ಧ್ರುವೀಕರಣ ಮಾಡಿದರು, ಭಿನ್ನ ಧ್ವನಿಗಳನ್ನು ಹತ್ತಿಕ್ಕಿದ್ರು, ತನಿಖಾ ಸಂಸ್ಥೆಗಳನ್ನು ದುರುಪಯೋಗ ಮಾಡಿದರು, ಸಾಂವಿಧಾನಿಕ ಸಂಸ್ಥೆಗಳನ್ನು ವೀಕ್ ಮಾಡಿದ್ರು, ದೇಶ ಅಂದರೆ ಕೇವಲ ಕೇಂದ್ರ ಸರ್ಕಾರ ಎಂಬಂತೆ ವರ್ತಿಸಿದರು, ರಾಜ್ಯಗಳಿಗೆ ಅನ್ಯಾಯ ಮಾಡಿದ್ರು, ಭಾರತ ಅಂದರೆ ಕೇವಲ ಗುಜರಾತ್ ಎಂಬಂತೆ ನಡೆದುಕೊಂಡ್ರು, ಧರ್ಮ ಮತ್ತು ಧಾರ್ಮಿಕ ಸ್ಥಳಗಳ ಹೆಸರಲ್ಲಿ ರಾಜಕೀಯ ಮಾಡಿದ್ರು. ಅಂತಹ ದುರುಳರಿಗೆ ಇವತ್ತು ತಕ್ಕ ಶಾಸ್ತಿಯಾಗಿದೆ. ಬರೋಬ್ಬರಿ 10 ವರ್ಷಗಳ ಬಳಿಕ ಭಾರತದ ನಿಜವಾದ ದೇಶ ಪ್ರೇಮಿಗಳು ಒಂದು ದೀರ್ಘವಾದ ನಿಟ್ಟುಸಿರು ಬಿಟ್ಟ ದಿನ ಇವತ್ತು. ಅದಕ್ಕಾಗಿ ಭಾರತದ ಮತದಾರರಿಗೆ ಒಂದು thanks ಹೇಳಲೇಬೇಕು. NDAಗೆ ಬಹುಮತ ಇದೆ, ಮತ್ತೊಮ್ಮೆ ಮೋದಿಯವರೇ ಪ್ರಧಾನಿಯಾಗೋ ಚಾನ್ಸ್ ಕೂಡ ಇದೆ. ಹೀಗಿರುವಾಗ ನಿಟ್ಟುಸಿರು ಯಾಕೆ ಅಂತ ನೀವು ಕೇಳ್ಬೋದು. ಆದರೆ ಇಲ್ಲಿ NDAಗೆ ಬಹುಮತ ಇದ್ರೂ BJPಗೆ ಬಹುಮತ ಬಂದಿಲ್ಲ. ಅಲ್ಲದೆ NDA ಕೂಟದ ಬಹುಮತ ಇದೆಯಲ್ಲ, ಅದು BJPಯ ತಲೆ ಮೇಲಿನ ತೂಗುಗತ್ತಿ ಥರ ಇದೆ. ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಕೈಕೊಟ್ರೆ ಕತೆ ಮುಗೀತು. ಇವಾಗ ಮೋದಿ ಟೀಮ್ ಇತರೆ ಪಕ್ಷಗಳ ಮುತುವರ್ಜಿಯಲ್ಲಿದೆ. ಬಹುಮತದ ಹೆಸರಲ್ಲಿ ಬೇಕಾಬಿಟ್ಟಿ ನಡೆದುಕೊಳ್ಳಲು ಮೋದಿ ಟೀಮ್ಗೆ ಅವಕಾಶ ತಪ್ಪಿದೆ. ಅದಕ್ಕಾಗಿ ಈ ನಿಟ್ಟುಸಿರು. BJPಗೆ ಬಹುಮತ ಇದೆ ಅಂತ ಆ ಒಂದು ಬಹುಮತದ ಹೆಸರಲ್ಲೇ ಮೋದಿ ಟೀಮ್ ಈ ದೇಶದಲ್ಲಿ ದುರಹಂಕಾರದಲ್ಲಿ ಮೆರೀತಾ ಇತ್ತು. ಆ ಒಂದು ಬಹುಮತದ ಹೆಸರಲ್ಲೇ ಇಲ್ಲಿ ದುರಾಡಳಿತ ಮಾಡಿತ್ತು. ಆ ಒಂದು ಬಹುಮತದ ಹೆಸರಲ್ಲೇ ಈ ದೇಶದ ಜನರನ್ನ ವಿಭಜಿಸಿದ್ದು. ಆ ಒಂದು ಬಹುಮತದ ಹೆಸರಲ್ಲೇ ಜನವಿರೋಧಿಯಾಗಿ ನಡೆದುಕೊಂಡಿತ್ತು. ಆ ಬಹುಮತದ ಹೆಸರಲ್ಲೇ ವಿರೋಧಿಗಳನ್ನ ಹಣಿದದ್ದು. ಆ ಬಹುಮತದ ಹೆಸರಲ್ಲೇ ಪ್ರಜಾಪ್ರಭುತ್ವಕ್ಕೆ ವಿರೋಧವಾಗಿ ಚುನಾಯಿತ ಸರ್ಕಾರಗಳನ್ನ ಕೆಡವಿದ್ದು. ಆ ಬಹುಮತದ ಹೆಸರಲ್ಲೇ ರೈತರಿಗೆ, ವಿದ್ಯಾರ್ಥಿಗಳಿಗೆ, ಅಲ್ಪಸಂಖ್ಯಾತರಿಗೆ ಥಳಿಸಿದ್ದು. ಆ ಬಹುಮತದ ಹೆಸರಲ್ಲೇ ಹೋರಾಟಗಾರರನ್ನ ಜೈಲಿಗೆ ಅಟ್ಟಿದ್ದು. ಆ ಬಹುಮತದ ಹೆಸರಲ್ಲೇ ತನಿಖಾ ತಂಡಗಳನ್ನ ದುರುಪಯೋಗಪಡಿಸಿದ್ದು. ಆ ಬಹುಮತದ ಹೆಸರಲ್ಲೇ ಸಾಂವಿಧಾನಿಕ ಸಂಸ್ಥೆಗಳನ್ನ ನಿಯಂತ್ರಿಸಿದ್ದು. ಇದೀಗ BJPಯ ಆ ಬಹುಮತ ಎಂಬ ಅಸ್ತ್ರವೇ ತುಂಡಾಗಿ ಬಿದ್ದಿದೆ. ಅದಕ್ಕಾಗಿ ದೇಶದ ಮತದಾರರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳಲೇಬೇಕು. ಅದರಲ್ಲೂ ವಿಶೇಷವಾಗಿ ಉತ್ತರ ಪ್ರದೇಶ, ರಾಜಸ್ಥಾನ, ಮಹಾರಾಷ್ಟ್ರ ಮತ್ತು ಬಂಗಾಳ ಜನರಿಗೆ thanks ಹೇಳಲೇಬೇಕು. ಮೋದಿಯವರಿಗೆ ಕಳೆದ 23 ವರ್ಷಗಳಲ್ಲಿ ನಿಚ್ಚಳ ಬಹುಮತ ಇದ್ದ ಕಾರಣಕ್ಕೆ ಅವರು ಸರ್ವಾಧಿಕಾರಿಯ ರೂಪ ತಾಳೆದಿದ್ರು. 13 ವರ್ಷ ಗುಜರಾತ್ ಮುಖ್ಯಮಂತ್ರಿಯಾಗಿ, 10 ವರ್ಷಗಳ ಕಾಲ ದೇಶದ ಪ್ರಧಾನಿ ಸ್ಥಾನದಲ್ಲಿ ಒಬ್ಬ ಸರ್ವಾಧಿಕಾರಿಯ ರೀತಿಯಾಗಿ ಕೂತಿದ್ರು. ಅದರಿಂದ ಈ ದೇಶದ ಸಂವಿಧಾನಕ್ಕೆ ಅಪಾಯ ಎದುರಾಗಿತ್ತು. ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಕಂಟಕ ಬಂದಿತ್ತು. ಈ ದೇಶದ ಕಾನೂನಿನ ಆಡಳಿತಕ್ಕೆ ಹಾನಿಯಾಗಿತ್ತು.
ಈ ದೇಶದ ಮಧ್ಯಮ ವರ್ಗ, ದುಡಿಯುವ ವರ್ಗ, ಮಹಿಳೆಯರು, ಕಾರ್ಮಿಕರು, ರೈತರು, ಅಲ್ಪಸಂಖ್ಯಾತರಿಗೆ ಸಂಕಷ್ಟ ಎದುರಾಗಿತ್ತು. ಮೋದಿಯವರ ಆ ಬಹುಮತದಿಂದ ದೇಶದ ಸಂಪತ್ತು ಕೆಲವೇ ಕೆಲವರ ಪಾಲಾಗಿತ್ತು. ದೇಶದ ಸಂಪತ್ತುಗಳನ್ನ ಕೆಲವೇ ಕೆಲವರಿಗೆ ಮಾರಾಟ ಮಾಡಿದ್ರು. ಆ ಸರ್ವಾಧಿಕಾರಿ ದೇಶ, ಧರ್ಮ, ಗಡಿ, ಭೂಪಟದ ಹೆಸರಲ್ಲಿ ಭಾವನಾತ್ಮಕ ವಿಚಾರಗಳನ್ನ ಮುಂದಿಟ್ಟು ಬಹುಮತದ ಅಧಿಕಾರವನ್ನು ಅನುಭವಿಸಿದ್ರು. ಇಂದಿನ ಫಲಿತಾಂಶ ಇದಕ್ಕೆಲ್ಲ ಸ್ಪಷ್ಟ ತಡೆ ಕೊಟ್ಟಿದೆ ಎಂಬ ಕಾರಣಕ್ಕೆ ನಾವು ನಿಟ್ಟುಸಿರು ಬಿಡಬಹುದು. ನಿಜಕ್ಕೂ ಇದು ಸರ್ವಾಧಿಕಾರಿ ಮೋದಿಯವರಿಗೆ ಬಿದ್ದ ಬಲವಾದ ಹೊಡೆತ. ಅವರ ಸರ್ವಾಧಿಕಾರಿ ಮನಸ್ಥಿತಿಗೆ, ಅವರ ಸರ್ವಾಧಿಕಾರಿ ನಡೆಗೆ ಇಂದಿನ ಫಲಿತಾಂಶ ಪೆಟ್ಟು ಕೊಟ್ಟಿರೋದು ಸುಳ್ಳಲ್ಲ. ಇಂದಿನ ಫಲಿತಾಂಶ ಸರ್ವಾಧಿಕಾರಿಯ ಬೆನ್ನು ಮೂಳೆ ಮುರಿದಿದೆ ಅಂತಾನೆ ಹೇಳ್ಬಹುದು. ಎಕ್ಸಿಟ್ ಪೋಲ್ಗಳ ಭವಿಷ್ಯ ನಿಜವಾಗಿದ್ದರೆ ಈ ದೇಶಕ್ಕೆ ಮತ್ತಷ್ಟು ಗಂಡಾಂತರ ಎದುರಾಗ್ತಾ ಇತ್ತು. ಈಗಾಗಲೇ ಮಂದಿರ, ಮಸೀದಿ, ತಲಾಖ್, ಕಾಶ್ಮೀರ, CAA ಕೈಗೆತ್ತಿಕೊಂಡವರು ಮುಂದಕ್ಕೆ ಇಡೀ ದೇಶಕ್ಕೆ NRCಯನ್ನು ಕೂಡ ತರ್ತಾ ಇದ್ರು. ಸಮಾನ ನಾಗರಿಕ ಸಂಹಿತೆ ಮೂಲಕ ಇನ್ನಷ್ಟು ಕೋಮು ಧ್ರುವೀಕರಣ ಮಾಡ್ತಾ ಇದ್ರು. ಮೀಸಲಾತಿಗೂ ಕೈ ಹಾಕ್ತಾ ಇದ್ರು. ಧರ್ಮದ ಹೆಸರಲ್ಲಿ ಜನರಿಗೆ ದ್ರೋಹ ಮಾಡ್ತಾ ಇದ್ರು, ಅನ್ಯಾಯ ಮಾಡ್ತಾ ಇದ್ರು. ಅದಕ್ಕೆಲ್ಲ ಈ ಫಲಿತಾಂಶ ಸ್ವಲ್ಪ ಬ್ರೇಕ್ ಹಾಕ್ಬೋದು ಎಂಬ ನಂಬಿಕೆ ಬಂದಿರೋದ್ರಿಂದ ನಾವು ನಿಟ್ಟುಸಿರು ಬಿಡ್ಬೋದು. ಎಂತಹ ವಿರೋಧಾಭಾಸ ನೋಡಿ. ಮತ್ತೊಮ್ಮೆ ಅಧಿಕಾರ ಕೊಟ್ಟರೆ ಮುಸ್ಲಿಮರ ಮೀಸಲಾತಿಗೆ ಅಂತ್ಯ ಹಾಡ್ತೇನೆ ಎಂದು ಮೋದಿಯವರು ಪ್ರಚಾರಕ್ಕೆ ಹೋದಲ್ಲೆಲ್ಲ ಹೇಳ್ತಾ ಬಂದರು. ಆದರೆ ಈಗ ಮೋದಿಯವರು ಪ್ರಧಾನಿ ಆಗ್ಬೇಕಾದ್ರೆ ಚಂದ್ರಬಾಬು ನಾಯ್ಡು ಅವರ ಬೆಂಬಲ ಅತ್ಯಗತ್ಯ ಇದೆ. ಇದೇ ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶದ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ನೀಡುವ ವಾಗ್ದಾನ ಮಾಡಿದ್ರು. ಆ ಕಾರಣಕ್ಕೆ ಅಲ್ಲಿನ ಮುಸ್ಲಿಮರು ಚಂದ್ರಬಾಬು ನಾಯ್ಡು ಅವರನ್ನ ಅಪ್ಪಿಕೊಂಡ್ರು. ಇದೀಗ ಚಂದ್ರಬಾಬು ನಾಯ್ಡು ಅವರು ಕೊಟ್ಟ ಭರವಸೆಯನ್ನ ಈಡೇರಿಸಬೇಕಾಗಿದೆ. ಒಂದು ಕಡೆ ಮುಸ್ಲಿಮರ ಮೀಸಲಾತಿಯನ್ನ ಕೊನೆಗೊಳಿಸ್ತೇನೆ ಎನ್ನುವ ಮೋದಿ, ಮತ್ತೊಂದು ಕಡೆ ಮುಸ್ಲಿಮರಿಗೆ ಮೀಸಲಾತಿ ನೀಡ್ತೇನೆ ಎನ್ನುವ ಚಂದ್ರಬಾಬು ನಾಯ್ಡು. ನೀವೇ ಹೇಳಿ, ಮುಸ್ಲಿಮರ ಮೀಸಲಾತಿ ವಿಚಾರದಲ್ಲಿ ಚಂದ್ರಬಾಬು ನಾಯ್ಡು ಅವರನ್ನ ವಿರೋಧಿಸಲು ಮೋದಿಯವರಿಗೆ ಸಾಧ್ಯ ಇದೆಯಾ? ಆ ಸಾಮರ್ಥ್ಯ ಈಗ ಮೋದಿಯವರಲ್ಲಿ ಉಳಿದುಕೊಂಡಿದೆಯಾ? ಖಂಡಿತವಾಗಿಯೂ ಇಲ್ಲ. ಯಾಕೆಂದ್ರೆ BJPಗೆ ಬಹುಮತ ಇಲ್ಲ. ಇನ್ಮುಂದೆ ಮೋದಿ ಆಡಿದ್ದೇ ಆಟ, ಹೇಳಿದ್ದೇ ವೇದವಾಕ್ಯ ಆಗಲ್ಲ. ಹಾಗಾಗಿ ಚಂದ್ರಬಾಬು ನಾಯ್ಡು ಅವರ ತೀರ್ಮಾನಕ್ಕೆ ಮೋದಿಯವರು ಹಲ್ಲು ಕಚ್ಚಿ ಚಪ್ಪಾಳೆ ತಟ್ಟಬೇಕಷ್ಟೆ. ಒಟ್ಟಿನಲ್ಲಿ ಭಾರತದ ಮತದಾರರು ಸರ್ವಾಧಿಕಾರಿಯ ಬೆನ್ನು ಮೂಳೆ ಮುರಿದು ಹಾಕಿದ್ದಾರೆ. ಹೀಗಾಗಿ ಆ ಸರ್ವಾಧಿಕಾರಿ ಇನ್ಮುಂದೆ ಅಧಿಕಾರ ಪೀಠದಲ್ಲಿ ಕೂತರು ಬಾಗಿಕೊಂಡು ತೆವಲಿಕೊಂಡು ಹೋಗಬೇಕಾಗತ್ತೆ. ಇಂತಹ ಪರಿಸ್ಥಿತಿಯನ್ನ ಸೃಷ್ಟಿಸಿದ ಭಾರತದ ಮತದಾರರಿಗೆ ಮತ್ತೊಮ್ಮೆ ಅಭಿನಂದನೆಗಳು.